ಮಂಜುನಾಥ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದಂತಹ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿನ ಮನಸ್ಸಿನಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ, ಈ ದಿನ ವಿಶೇಷವಾಗಿ ಮಾತೃಶ್ರೀ ಅನಾಥಾಶ್ರಮ ಈ ಒಂದು ಕೇಂದ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಕೆ.ಆರ್. ಪುರಂ ಯೋಜನಾ ಕಚೇರಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಎಲ್ಲ ಸಿಬ್ಬಂದಿಗಳು, ಜನಜಾಗೃತಿ ವೇದಿಕೆಯ ಸದಸ್ಯರುಗಳು, ಹಾಗೆಯೇ ಕ್ಷೇತ್ರದ ಭಕ್ತರು, ಹಾಗೆಯೇ ರೋಟರಿ ಸಂಸ್ಥೆಯವರು, ಈ ಭಾಗದೆಲ್ಲ ಸಜ್ಜನ ನಾಗರಿಕ ಬಂಧುಗಳು ಸೇರಿಕೊಂಡು ತಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಧರ್ಮಸ್ಥಳದ ಧರ್ಮಾಧಿಕಾರಿಯವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರು, ನಮ್ಮೆಲ್ಲರ ಅನ್ನದಾತರು, ಹಾಗೇನೆ ನಡೆದಾಡುವ ದೇವರೇ ಎನ್ನುವಂತಹ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹ ಪರಮಪೂಜ್ಯ ಡಾಕ್ಟರ್ ಡಾ.ವೀರೇಂದ್ರ ಹೆಗಡೆ ಅವರ ಹುಟ್ಟು ಹಬ್ಬವನ್ನು ಈ ದಿನ ನಾವು ಬೆಳಿಗ್ಗಿನ ಜಾವದಲ್ಲಿ ಈ ಒಂದು ಪಕ್ಕದಲ್ಲಿರ್ತಕ್ಕಂತಹ ಶನಿ ಮಹಾತ್ಮ ದೇವರಲ್ಲಿ ಪೂಜೆ, ವಿಶೇಷವಾದಂತಹ ಪೂಜೆಯನ್ನು ಮಾಡುವುದರ ಜೊತೆಗೆ ಈ ಮಧ್ಯಾಹ್ನದ ಒಂದು ಹೊತ್ತಿನಲ್ಲಿ ಈ ಒಂದು ಅನಾಥಾಶ್ರಮದಲ್ಲಿ ಇರ್ತಕ್ಕಂಥವರಿಗೆ ಎಲ್ಲರೂ ಸೇರಿಕೊಂಡು ಒಂದು ಮಧ್ಯಾಹ್ನದ ಊಟದ ಒಂದು ವ್ಯವಸ್ಥೆಯನ್ನು, ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಬಹುಶಃ ತಮ್ಗೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿದೆ, ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಯವರು ಕಳೆದ 40 ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು, ಸಮುದಾಯ ಅಭಿವೃದ್ಧಿಯ ಕಾರ್ಯಕ್ರಮಗಳಿರ್ಬೋದು, ಜನಜಾಗೃತಿಯ ಕಾರ್ಯಕ್ರಮಗಳಿರ್ಬೋದು, ಇವತ್ತು SDM Ayurvedic ಶಿಕ್ಷಣ ಸಂಸ್ಥೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಈ ರೀತಿ ಪೂಜ್ಯ ವೀರೇಂದ್ರ ಹೆಗಡೆ ಅವರು ಜನಮುಖಿಯಾಗಿರ್ತಕ್ಕಂತಹ, ಸಮಾಜಮುಖಿಯಾಗಿರ್ತಕ್ಕಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಪೂಜ್ಯರು ಮಾಡಿರ್ತಕ್ಕಂತಹ ಕಾರ್ಯಕ್ರಮಗಳು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಇಂತಹ ಈ ಸಂದರ್ಭದಲ್ಲಿ ಎಲ್ಲ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಸೇವಾ ಯೋಜನೆಗಳನ್ನು ಮಾಡುವುದರ ಮೂಲಕ ವಿವಿಧ ಕಡೆಗಳಲ್ಲಿ ಅವರ ಒಂದು ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ದೇವರಲ್ಲಿ ಮತ್ತು ಈ ಸಂದರ್ಭದಲ್ಲಿ ಕೂಡ ಬೇಡುವಂತದ್ದಿಷ್ಟೇ, ಪೂಜ್ಯರಿಗೆ ಇನ್ನಷ್ಟು ಧರ್ಮ ಕಾರ್ಯಗಳನ್ನು ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಅವರ ಇಷ್ಟಾರ್ಥ ದೇವರ ಹಾಗೂ ನಮ್ಮೆಲ್ಲ ಇಷ್ಟಾರ್ಥ ದೇವರುಗಳವರಿಗೆ ಅನುಗ್ರಹಿಸಲಿ ಎನ್ನುವಂತ ಒಂದು ಶುಭ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಕ್ತಾಯ ಮಾಡ್ತಿದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾವಂದರು ಆದಂತಹ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ 78ನೇ ಹುಟ್ಟುಹಬ್ಬದ ಪ್ರಯುಕ್ತ ಮಾತೃಶ್ರೀ ಅನಾಥಾಶ್ರಮದಲ್ಲಿ ಈ ದಿವಸ ಕೇಕ್ ಕಟ್ಟು ಮಾಡುವ ಮುಖೇನ ಮತ್ತು ಇಲ್ಲಿರತಕ್ಕಂತಹ ಸದ್ಭಕ್ತರಿಗೆ ಅನ್ನದಾಸೋಹ, ಹಣ್ಣು ಹಂಪಲು ವಿತರಣೆ ಮಾಡಲಿಕ್ಕೆ ನಮ್ಮ ಕ್ಷೇತ್ರದ ಯೋಜನೆ ಕಚೇರಿಯಿಂದ ಹಲವಾರು ಸಿಬ್ಬಂದಿಗಳು ಮತ್ತು ನಮ್ಮ ರೋಟರಿ ಸಂಸ್ಥೆಯ ಮಂಜುಳಾ ಮೇಡಮ್ನವರು ಮತ್ತು ಅವರ ಸಹಪಾಠಿಗಳೊಡನೆ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಮಾಡಲಿಕ್ಕೆ ಇಚ್ಛಿಸಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸೌಹಾರ್ದತೆ, ಸಮಾಜದಲ್ಲಿ ನಲಿದಾಡುವಂತಹ ದೇವರೆಂದು ಪ್ರಾರ್ಥನೆ, ನಲಿದಾಡುವ ದೇವರೆಂದು ಖ್ಯಾತಿಗೊಂಡಿರುವ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಕುಟುಂಬದವರು ಇನ್ನು ಮುಂದಿನ ದಿವಸಗಳಲ್ಲೂ ಸಹ ಇನ್ನೂ ಹೆಚ್ಚಿನ ದಾನ ಧರ್ಮ ಮಾಡುವಂತಹ ಶಕ್ತಿ, ಅನ್ನದಾಸೋಹಗಳು ಮತ್ತು ಅಲ್ಲಿನ ವ್ಯವಸ್ಥೆಗಳೆಲ್ಲ ಸುಸಜ್ಜಿತವಾಗಿ ನಡೆಯುವಂತೆ ಭಗವಂತ ಅವರಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಾಗೂ ಆ ಕ್ಷೇತ್ರದ ಧರ್ಮದೇವತೆಗಳ ಕೃಪಾಶೀರ್ವಾದ ಸದಾ ಅವರ ಮೇಲೆ ಇರಲಿ. ಅವರ ದಾಂಪತ್ಯ ಜೀವನ ಸುಗಮವಾಗಿ ನಡೆಯಲಿ. ಮತ್ತೆ ಮತ್ತೊಮ್ಮೆ ಅವರು ನಮ್ಮ ಎಲ್ಲರನ್ನೂ ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುವಂತಹ ಪರಮಪೂಜ್ಯರ ಹುಟ್ಟುಹಬ್ಬವನ್ನು ಅದ್ದೂರಿಯಿಂದ ಎಲ್ಲ ನಾಡಿನಾದ್ಯಂತ, ದೇಶದಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಮತ್ತೆ ಒಂದು ಶಾಲಾ ಕಟ್ಟಡಗಳಲ್ಲಿ ಎಲ್ಲ ಕಡೆನೂ ವಿಜೃಂಭಣೆಯಿಂದ 78ನೇ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಮ್ಮ ಹತ್ತಿರದ ಶನಿಮಹಾತ್ಮ ದೇವಾಲಯದಲ್ಲಿ ಹೋಗಿ ಎಲ್ಲ ಸಂಘ ಸಂಘಟನೆಗಾರರು ಹೋಗಿ ಅವರಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಅವರಿಗೆ ಇನ್ನೂ ಹೆಚ್ಚಿನದಂತ ಶಕ್ತಿ ಆರೋಗ್ಯವನ್ನು ದಯಪಾಲಿಸಲಿ ಅಂತ ಅಂದ್ಬಿಟ್ಟು ಹೇಳಿ ಮನಸಾ ಇಚ್ಛೆ ಎಲ್ಲರೂ ಪ್ರಾರ್ಥನೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡಿದ್ದೇವೆ. ಇನ್ನು ಮುಂದಿನ ದಿವಸಗಳಲ್ಲೂ ಇದೇ ರೀತಿ ಎಲ್ಲರೂ ಮಾಡುವಂತಹ ಕಾರ್ಯಗಳಲ್ಲಿ ಭಗವಂತನ ಕೃಪಾಶೀರ್ವಾದ ಇರ್ಲಿ ಅಂತ ಅಂದ್ಬಿಟ್ಟು ಹೇಳಿ ಬೇಡ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ.
ವರ್ಗದವರು ಬಂದು ಇವತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯರಾದಂತ ವೀರೇಂದ್ರ ಹೆಗ್ಡೆ ಸ್ವಾಮೀಜಿಗಳು ಅಂತ ಹೇಳ್ತೀವಿ. ಸ್ವಾಮೀಜಿಯವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಕ್ಕೆ ಅಂತ ಬಂದಿದ್ದಾರೆ. ಎಲ್ಲ ದೇವರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಬೇಕು, ಇಲ್ಲಿರ್ತಕ್ಕಂತ ಎಲ್ಲ ನಿರಾಶ್ರಿತರಿಗೆ ಒಂದು ಅನುದಾನವನ್ನು ಮಾಡ್ಬೇಕು ಅಂತೇಳಿ ಮುಂಚಿತವಾಗಿ ತಿಳಿಸಿ ಇಲ್ಲಿ ಒಂದು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡಿಸಿ ಪೂಜ್ಯರ ಒಂದು ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಮಾಡ್ಬೇಕು ಅಂತ ಬಂದಿರ್ತಕ್ಕಂತ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಧನ್ಯವಾದಗಳು. ಹಾಗೆ ಇಲ್ಲಿರ್ತಕ್ಕಂತ ಸುಮಾರು 100 ಜನ ವಯಸ್ಸಾದ ವೃದ್ಧರಿಗೆ ರಾಧಾಬಾಯಿ ಅಮ್ಮನವರು ಅವರ ತಾಯಿ ತುಳಸಮ್ಮನವರು ಅವರನ್ನ ಅಗಲಿರ್ತಾರೆ. ಅವರ ನೆನಪಿನಲ್ಲಿ ಇಲ್ಲಿರ್ತಕ್ಕಂತ ದೇವರ ಮಕ್ಕಳಿಗೆ ಒಂದು ಅನುದಾನಕ್ಕೆ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಸಹಾಯಧನವನ್ನ ಕೂಡ ಮಾಡಿದ್ದಾರೆ. ಆ ತಾಯಿಯನ್ನ ಮರೆಯುವ ಶಕ್ತಿ ಭಗವಂತ ಅವರಿಗೆ ಕೊಡ್ಲಿ, ಅವರ ಆತ್ಮಕ್ಕೂ ಶಾಂತಿ ಸಿಗ್ಲಿ, ಹಾಗೆ ಇಲ್ಲಿರ್ತಕ್ಕಂತ ಎಲ್ಲ ನಿರಾಶ್ರಿತರ ಆಶೀರ್ವಾದ ಕೂಡ ಅವರ ಕುಟುಂಬದವರಿಗೆ ಸಿಗ್ಲಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಶ್ರೀ ಶ್ರೀ ಪರಮ ಪೂಜ್ಯರಾದಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಸ್ವಾಮೀಜಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇತ್ತೀಚೆಗೆ ನಾವು ಲಕ್ಷ ದೀಪೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. 40 ಜನ ಮಕ್ಕಳನ್ನ ಕೋಲಾಟಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಕೋಲಾಟ ಕಾರ್ಯಕ್ರಮ ನಡೆಸ್ಕೊಂಡು ಬಂದ್ವಿ. ಅಲ್ಲಿ ಗ್ರೌಂಡ್ ಅಲ್ಲಿ ಕೋಲಾಟ ಆಗ್ಬೇಕಂತಂದ್ರೆ ಯಾರೋ ಹೇಳಿದ್ರು, ಸರ್ ಇವರು ಮಾಜಿ ಸೈನಿಕರು 60% ಅಂಗವಿಕಲರಾಗ್ಬಿಟ್ಟು ಮಕ್ಕಳಿಗೆ ಕೋಲಾಟ ಕಲಿಸ್ಬಿಟ್ಟು ಕೋಲಾಟ ಕಾರ್ಯಕ್ರಮ ಕರ್ಕೊಂಡ್ ಬಂದಿದ್ದಾರೆ ಅಂತ. ಅವರು ಪಾಪ ಅಲ್ಲಿ ನಿಂತ್ಕೊಂಡಿದ್ದ ಜಾಗದಲ್ಲೇ ಸೈನಿಕರು ಡ್ಯೂಟಿ ಮಾಡ್ತಾ ಇರುವಾಗ ಈ ಕಲೆನೂ ಕಲ್ತಿದಾರ ಅಂತ ಹೇಳ್ಬಿಟ್ಟು ಅವ್ರವ್ರೇ ಮಾತನಾಡ್ಕೊಂಡು ಪಕ್ಕದಲ್ಲಿ ಇರೋರಿಗೆ ಹೇಳ್ತಿದ್ರು.
ಆತರ ಅಂತ ಒಂದು ಪರಮ ಪೂಜ್ಯ ಸ್ವಾಮೀಜಿಗಳು ನಮ್ಮಂತವ್ರು ಜ್ಞಾಪಕದಲ್ಲಿ ಇಟ್ಕೊಂಡು ಒಂದು ಗುರುತಿಸ್ಕೊಂಡು 3 ವರ್ಷದಿಂದ ನಮಗೆ ಅಲ್ಲಿ ಸನ್ನಿಧಾನದ ಮುಂದ್ಗಡೆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು, ನಿಮ್ಗೆ ಏನಾದ್ರೂ ಅವಶ್ಯಕತೆ ಇದ್ರೆ ನಮ್ಮನ್ನ ಭೇಟಿ ಮಾಡ್ರಿ, ನಿಮ್ಮಂತ ಸಲಹೆಗಾರರನ್ನ ಕಲಾವಿದರು ನಮ್ಗೆ ಬೇಕು ಅಂತ ಹೇಳಿ ನಮ್ಮನ್ನ ಆಶೀರ್ವಾದಿಸಿ ಕಳಿಸಿದ್ರು. ತುಂಬಾ ಅವ್ರನ್ನ ಕೃತಜ್ಞತೆಗಳು ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನಮ್ಗೆ ಇಲ್ಲಿ ಕಾರ್ಯಕ್ರಮನೂ ಗೊತ್ತಿರ್ಲಿಲ್ಲ. ನಮ್ಮ ನಟರಾಜ್ ಅವರು ಸರ್ ಇಲ್ಲಿ ಧರ್ಮಸ್ಥಳದಲ್ಲಿ ಶ್ರೀ ಸ್ವಾಮೀಜಿ ಹುಟ್ಟುಹಬ್ಬದ ಅಂಗವಾಗಿ ಕಾರ್ಯಕ್ರಮ ನಡೆಸ್ತಾ ಇದೀವಿ, ಒಂದ್ ನಿಮಿಷ ಬಂದೋಗಿ ಅಂತಂದ್ರು. ನಾನು ಅಲ್ಲಿ ಶಾಪ್ ಅಲ್ಲಿ ಇದ್ದವನು, ಅಂಗಡಿನಲ್ಲಿ ಇದ್ದವನು ಓಡ್ ಬಂದೆ. ಅಮ್ಮ ಅವರು ಯಾರೋ ಕಾಣಿಕೆಯಾಗಿ 10,000 ರೂಪಾಯಿ ದೇಣಿಗೆ ಕೊಟ್ಟು ಇಂಥ ಅನಾಥ ಹುಡುಗರಿಗೆ ಒಂದು ಟೈಮ್ ಊಟ ಕೊಡೋದಕ್ಕೆ ಅಂತ ಪ್ರೋತ್ಸಾಹಿಸಿದ್ರು. ನಮಗೂ ಶ್ರೀ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಇಟ್ಕೊಂಡಿದ್ದೀವಿ. ಮಕ್ಕಳಿಗೆ ಉಚಿತವಾಗಿ ಕೋಲಾಟ ಕೊಡಿಸ್ತಾ ಇದ್ವಿ. ನಮ್ಮ ಕಡೆಯಿಂದ, ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಒಂದು 10,000 ರೂಪಾಯಿ ಕೊಡೋದಕ್ಕೆ, ನಾವು ವರ್ಷದಲ್ಲಿ ಏನಾದ್ರು ಒಂದು ವರ್ಷ ಏನಾದ್ರು ಹುಟ್ಟುಹಬ್ಬ ಇನ್ನೊಂದು ಮತ್ತೊಂದು ಅನ್ನೋದು ಏನಾದ್ರು ಇದ್ರೆ ನಾವು ಯಾವತ್ತೂ ಕೇಕ್ ಕಟ್ ಮಾಡ್ಕೊಂಡು ಬೀದಿಯಲ್ಲಿ ಎಂಜಾಯ್ ಮಾಡಿದ್ವಿ. ಮಂಗಳೂರಲ್ಲಿ ಅನಾಥಾಶ್ರಮದಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಂದು 3 ಜನ ಮಕ್ಳಿದಾರೆ, ಮಕ್ಳ ಜೊತೆ ಒಂದಷ್ಟು ಊಟ ಕೊಟ್ಬಿಟ್ಟು ಈ ಹುಟ್ಟುಹಬ್ಬ ಆಚರಣೆ ಮಾಡಿಸ್ಕೊಳ್ಳೋ ಅಂತ. ಹುಟ್ಟುಹಬ್ಬ ಏನಿಲ್ಲ, ಆ ಮಕ್ಳ ಜೊತೆ ಕುಂತ್ಕೊಂಡು ಇಲ್ಲಿ ಬಂದು ಕೆಲವ್ರನ್ನೆಲ್ಲ ನೋಡಿದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಯಾವ ವೃದ್ಧರಿಗೂ ಈ ರೀತಿ ಪರಿಸ್ಥಿತಿ ಬರೋದು ಬೇಡ. ನಮಗೂ ಚಿಕ್ಕ ವಯಸ್ಸಿಂದ ತಂದೆ ತಾಯಿ ಇಲ್ಲ. ಯಾರಿಗೆ ತಂದೆ ತಾಯಿ ಮಕ್ಕಳಿದಾರೋ ಗಂಜಿ ಕೊಟ್ಟು ಸಾಕ್ರಿ, ಮನೆಗಳಲ್ಲಿ ಇಟ್ಕೊಂಡು ತನ್ನ ತನ್ನ ತಂದೆ ತಾಯಿನ ಸಾಕ್ಬೇಕು ಅಂತ ಹೇಳ್ಬಿಟ್ಟು.